ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಪೂಜೆಯ ಅವಶ್ಯಕತೆ ಇಲ್ಲ. ಕರ್ತವ್ಯವೇ ದೇವರು ಎಂದು ಕೆಲಸ ಮಾಡಿದಾಗ ದೇವರು ಒಲಿಯುತ್ತಾನೆ ಎಂದು ಧರ್ಮಸ್ಥಳ ಶ್ರೀರಾಮಕ್ಷೇತ್ರದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಮಹಾಮಂಡಲೇಶ್ವರ ಸಾವಿರದ ಎಂಟು ಪಟ್ಟಾಭಿಷೇಕ ನೆರವೇರಿದ ಹಿನ್ನೆಲೆಯಲ್ಲಿ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿಯ ತಾಲೂಕಾ ಘಟಕದ ವತಿಯಿಂದ ಆಯೋಜಿಸಿದ್ದ ಅಭಿನಂದನಾ ಸ್ವೀಕರಿಸಿ ಶ್ರೀಗಳು ಆಶೀರ್ವಚನ ನೀಡಿದರು. ನಮ್ಮಲ್ಲಿ ಮಾನವೀಯ ಮೌಲ್ಯಗಳು ಕುಸಿಯುತ್ತಿದೆ. ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು. ಪರಮಾತ್ಮ ನಮ್ಮಲ್ಲೇ ಇದ್ದಾನೆ. ನಮ್ಮನ್ನು ನಾವು ಅರಿತಾಗ ನಮಗೆ ಪರಮಾತ್ಮ ಕಾಣಿಸುತ್ತಾನೆ. ಧ್ಯಾನದಿಂದ ನಮ್ಮ ಜೀವನದಲ್ಲಿ ಬದಲಾವಣೆ ಆಗುವುದು. ಮನುಷ್ಯನಾದವನು ದೇವಾಲಯದಲ್ಲಿರುವ ಪರಮಾತ್ಮನನ್ನು ನೋಡುವ ಮೊದಲು ತನ್ನಲ್ಲಿರುವ ಪರಮಾತ್ಮನನ್ನು ಕಾಣಬೇಕು. ಯೋಗದಲ್ಲಿ ನಮ್ಮ ಆರೋಗ್ಯದ ಗುಟ್ಟಿದೆ. ಸಿದ್ಧಿ ಪಡೆಯಬೇಕೆಂದರೆ ಕೇವಲ ಒಂದು ಗಂಟೆಯ ಧ್ಯಾನ ಸಾಕು. ಎಲ್ಲವೂ ನಮ್ಮೊಳಗಿದೆ. ಆದರೆ ನಾವು ಎಲ್ಲದಕ್ಕೂ ಟ್ಯಾಬ್ಲೆಟ್ ಮೊರೆ ಹೋಗುತ್ತಿದ್ದೇವೆ. ದೇಶದಲ್ಲಿ ಮತ್ತೆ ಗುರುಕುಲ ಮಾದರಿ ಜಾರಿಯಾಗಬೇಕು. ಜಗತ್ತಿನ ಅತಿದೊಡ್ಡ ಜ್ಞಾನ ಎಂದರೆ ಆಧ್ಯಾತ್ಮಿಕ ಜ್ಞಾನವಾಗಿದೆ ಎಂದರು. ಭಾರತದ ಆಧ್ಯಾತ್ಮದ ವಿಜ್ಞಾನಿಗಳು ಹಿಮಾಲಯದಲ್ಲಿದ್ದಾರೆ. ಕುಂಭಮೇಳವು ಭಾರತದ ಅದ್ಭುತ ಕಾರ್ಯಕ್ರಮವಾಗಿದೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಾಸಿಕ್ನಲ್ಲಿ ಕುಂಭಮೇಳ ನಡೆಯಲಿದೆ. ಆಗ ಜಿಲ್ಲೆಯಿಂದ ಹೆಚ್ಚಿನ ಜನರು ಭಾಗವಹಿಸಲು ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಚಾತುರ್ಮಾಸ್ಯ ಎನ್ನುವುದು ನೈತಿಕತೆ, ಐಕ್ಯತೆ, ಮೌಲ್ಯಗಳನ್ನು ತಿಳಿಸುತ್ತದೆ. ಮುಂದಿನ ಬಾರಿ ಚಾತುರ್ಮಾಸ್ಯವನ್ನು ಕುಮಟಾ ತಾಲೂಕಿನಲ್ಲಿ ನಡೆಸಲಾಗುವುದು ಎಂದರು. ಮಾಜಿ ಸಚಿವ ಶಿವಾನಂದ ನಾಯ್ಕ್, ಸಮಿತಿಯ ಕಾರ್ಯದರ್ಶಿ ಟಿ ಟಿ ನಾಯ್ಕ್, ಪ್ರಮುಖರಾದ Ramappa Naik, S K Naik, Manjunath Naik Gersoppa, Govind Naik Gersoppa, V G Naik, Shekhar Naik, I V Naik, C V Naik, R M Naik, Jagadish Naik, Neelkanth Naik, Hariyappa Naik, M G Naik, Prakash Naik, ವಕೀಲ A R Naik, K R Naik, Pushpa Naik ಮುಂತಾದವರು ಉಪಸ್ಥಿತರಿದ್ದರು. ಶ್ರೀರಾಮಕ್ಷೇತ್ರ ಸಮಿತಿ ಅಧ್ಯಕ್ಷ ವಾಮನ್ ನಾಯ್ಕ್ ದಂಪತಿ ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಸಮಿತಿಯ ಕಾರ್ಯದರ್ಶಿ ಟಿ ಟಿ ನಾಯ್ಕ್ ಸ್ವಾಗತಿಸಿದರು. ವಾಮನ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ಸುಧೀಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.
ಇಲ್ಲಿ ಅಮೃತದ ಒಂದು ಉದ್ಭವ ಆಗ್ತದೆ. ನಮ್ಮ ಶಾಸ್ತ್ರ, ನಾವೆಲ್ಲ ಸನಾತನ ಧರ್ಮವನ್ನು ನಂಬುವವರು. ಆ ಪ್ರಕಾರ ಅಮೃತತ್ವದ ಶಕ್ತಿಯಲ್ಲಿ ಜಾಗೃತ ಆಗ್ತದೆ ಅಂದರೆ ಅದು ಪ್ರಪ್ರಥಮವಾಗಿ ಹರಿದ್ವಾರ್, ಆಮೇಲೆ ನಮ್ಮ ಪ್ರಯಾಗರಾಜ್, ಉಜ್ಜಯಿನ್, ಆಮೇಲೆ ನಾಸಿಕ್, ಇಂಥ ಜಾಗದಲ್ಲಿ ಆಗ್ತದೆ. ಈ ಜಾಗದಲ್ಲಿ ಪ್ರತಿ ವರ್ಷ ಕೂಡ ವಿಶೇಷವಾದಂಥ ಕಾರ್ಯಕ್ರಮ. ಅಲ್ಲಿ ಯಾವುದೇ ಇನ್ವಿಟೇಷನ್ ಕೊಡಲಿಕ್ಕಿಲ್ಲ, ಯಾರಿಗೂ ಕರೀಲಿಕ್ಕಿಲ್ಲ, ಯಾವುದೇ ಪೂಜೆ ಇದ್ರದ್ದೇ ಇಲ್ಲ. ಯಾಕಂದ್ರೆ ಒಂದು ಡೆಫಿನೆಟ್ ದೇವಸ್ಥಾನದಲ್ಲಿ ಪೂಜೆ, ಬರೇ ಟುಬ್ಕಿ ಮುಳುಗಿ ಬರುವುದಕ್ಕಾಗಿ ಎಷ್ಟೋ ದೂರದಿಂದ ಅಮೇರಿಕ, ರಷ್ಯಾ, ಜರ್ಮನಿ, ಯಾವ ಯಾವ ದೇಶದಿಂದ ಬರ್ತಾರೆ. ಅವು ಬಂ ಬಂ ಬೋಲೆ ಭೋಲೆನಾಥ್ ಕಿ ಜೈ ಅಂತೇಳಿ ಮೂರು ಸಲ ಮುಳುಗಿ ಹೇಳುವಾಗ ಯಾವುದೋ ಒಂದು ಅದ್ಭುತವಾದಂಥ ಆನಂದ ಅಂತೆ. ಹಾಗೆ ನಾವು ಈ ಸಲ ಒಂದನೇ ಸಲ ಮತ್ತು ಇಪ್ಪತ್ತು ದಿವಸ ಅಲ್ಲೇ ಇದ್ದೆವು. ಮರುದ ವರ್ಷ ಚಿಂತೆ ಮಾಡಬೇಡಿ, ನಿಮಗೊಂದು ವಿಶೇಷ ಧೈರ್ಯ ಕೊಡ್ತೇನೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಾಸಿಕ್ ಕುಂಭಮೇಳ ಆಗ್ತದೆ. ಆಗ ನಾವೇ ಈಗ ಮುಖ್ಯಸ್ಥರಾಗಿದ್ದೇವೆ. ನಮಗೆ ಒಂದು ಸಾವಿರದ ಒಂದು.
ಒಂದು ಸಾವಿರದ ಮೇಲೆ ಜನರು ಕೂರುವಂಥ ಟೆಂಟ್ ಹಾಕಿ ಅಲ್ಲಿ ಧ್ವಜ ಹಾಕಿರ್ತದೆ. ನೀವೆಲ್ಲರೂ ಕುಂಭದಲ್ಲಿ ಪುನೀತರಾಗಬಹುದು ಅಂತ ನಾವಿಲ್ಲಿ ಘಂಟಾಘೋಷವಾಗಿರ್ತೇವೆ. ಅಂದರೆ ಇಲ್ಲಿಂದ ಒಂದು ಸಾವಿರ ಬೆಳಿಗ್ಗೆ ಬಿಟ್ಟರೆ ಸಾಯಂಕಾಲ ಮುಟ್ತದೆ ನಾಸಿಕ್. ಹಾಗೆ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಾಸಿಕ್ ಕುಂಭಮೇಳ ಆಗ್ತದೆ, ಇಪ್ಪತ್ತೆಂಟಕ್ಕೆ ಉಜ್ಜಯಿನಿ. ಏಕೆಂದರೆ ಲೆಕ್ಕ ಇಷ್ಟೇ, ಈ ಸಲ ಇಲ್ಲಿ ಕುಂಭಮೇಳ ಆದರೆ ಇನ್ನು ಹನ್ನೆರಡು ವರ್ಷ ಬಿಟ್ಟು ಇಲ್ಲ ಅದು. ಹಾಗೆ ಇಲಹಾಬಾದ್ನಲ್ಲಿ ಆದರೆ ಇನ್ನು ಹನ್ನೆರಡು ವರ್ಷ ಬಿಟ್ಟು ಅಲ್ಲಾಗುತ್ತೆ. ಈಗ ನಾಸಿಕ್ನಲ್ಲಿ ಹೇಗಾಯಿತು, ಹನ್ನೆರಡು ವರ್ಷದ ಹಿಂದೆ ಅಲ್ಲಾಗಿದೆ. ಹಾಗೆ ಕುಂಭಮೇಳದಲ್ಲಿ ಅದ್ಭುತವಾದ ಪ್ರಕ್ರಿಯೆ. ನಮ್ಮ ಅಖಾಡಗಳಲ್ಲಿ ಎಲ್ಲ ಪದ ಪ್ರದಾನ ಮಾಡತಕ್ಕಂಥ ಇಲ್ಲಿ ಕೋನೋಕೇಶನ್ ವಿದ್ವಾಂಸರಿಗೆ ಗೊತ್ತಿರ್ಬೋದು. ಕೋನೋಕೇಶನ್ ಸಲಹೆ ಡಾಕ್ಟರೇಟ್ ಕೊಡು ಕಾಲೇಜಿನಲ್ಲಿ, ಯೂನಿವರ್ಸಿಟಿಯಲ್ಲಿ. ನಮ್ಮ ಕೋನೋಕೇಶನ್ ಅಂದರೆ ಹಾಗೆ ಕುಂಭಮೇಳದಲ್ಲಿ ಯಾರು ಸಮರ್ಥ ಇದ್ದಾನೆ ಅವನಿಗೆ ಬೇರೆ ಬೇರೆ ಪದವಿ. ಈ ಸಣ್ಣ ಸಾಧುಗಳು ಸಣ್ಣ ಸಣ್ಣ ಕೆಲಸ ಮಾಡ್ತಾರೆ, ಅವರಿಗೆ ಕೊತ್ವಾಲ್, ಕೊಠಾರಿ, ಬೇರೆ ಬೇರೆ ಮಹಂತ್, ಶ್ರೀಮಂತ್, ಆಮೇಲೆ ಇನ್ನೊಂದು ಕಡೆ ಅಖಾಡದ ಒಂದು ಇದಕ್ಕೆ ಹೋದರೆ ಅವನು ಸೆಕ್ರೆಟರಿ, ಉಪಾಧ್ಯಕ್ಷ, ಅಧ್ಯಕ್ಷ ಎಲ್ಲ ಮಾಡ್ತಾರೆ. ಕಟ್ಟಗಳಿಗೆ ಅವರಿಗೆಲ್ಲ ಒಂದು ದೀಕ್ಷೆ ಕೊಡಲಿಕ್ಕೆ ಆಚಾರ್ಯ ಅಂತ ಮಾಡ್ತಾರೆ. ಆದರೆ ಅಲ್ಲಿ ಒಂದು ಕ್ಯಾಬಿನೆಟ್ ಅಂತ ಇರ್ತದೆ, ಈಗಾಗಲೇ ಹೇಳಿದಾಗ ಸುಮಾರು ಒಂದು ಇಪ್ಪತ್ತೆಂಟು ಜನರು ಅಂತಾರಾಷ್ಟ್ರ ಮಟ್ಟದ್ದು. ಅಲ್ಲಿ ಯಾವ್ಯಾವ ಸಾಧಕರು ಸಾಧನೆ ಮಾಡಿದ್ದಾರೆ ಅಂತ ಇಲ್ಲಿ ಹೇಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಡ್ತಾರೆ, ಅದೇ ಥರ ಅವ್ರು ಮಾಡ್ತಾ ಇರ್ತಾರೆ. ನಮ್ಮ ಹತ್ರ ಬರ್ತಾ ಇರ್ತಾರೆ, ಮಾತಾಡ್ತಾರೆ, ಒಳ್ಳೆ ಕಡೆ ನಮ್ಮೊಟ್ಟಿಗೆ ಇರ್ತಾರೆ, ಅವ್ರು ಏನು ಅಂತ ಗೊತ್ತಿರೋದಿಲ್ಲ. ಅವರ ದೃಷ್ಟಿಗೆ ನಾವು ಬಿದ್ದಿದ್ರೆ ಹಾಗೆ ಮಾಡ್ತಾರೆ.